ಮುತ್ಸಂದ್ರ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಪಟೇಲ್ ನಂಜುಂಡರೆಡ್ಡಿ, ಉಪಾಧ್ಯಕ್ಷರಾಗಿ ಆಶಾರಾಣಿ ಅವಿರೋಧ ಆಯ್ಕೆ. ಪಕ್ಷಾತೀತವಾಗಿ ಬಿಜೆಪಿ ಕಾಂಗ್ರೆಸ್ ನಾಯಕರುಗಳಿಂದ ಮುಖಂಡರುಗಳಿಂದ ಅಭಿನಂದನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಮುತ್ಸಂದ್ರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ತೆರವಾಗಿದ್ದ ಹಿನ್ನೆಲೆಯಲ್ಲಿ ಇಂದು ಚುನಾವಣೆ ನಡೆಯಿತು. ಇನ್ನು ಈ ಒಂದು ಮುತ್ಸಂದ್ರ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಚುನಾವಣೆ ಹೈ ವೋಲ್ಟೇಜ್ ಚುನಾವಣೆಯಾಗಿದ್ದು, ಕ್ಷೇತ್ರದ ಜನರು, ಮತದಾರರು ಹಾಗೆ ರಾಜಕೀಯ ಮುಖಂಡರುಗಳು ಕೂಡ ಕುತೂಹಲದಿಂದ ಕಾಯ್ತಿದ್ರು. ಈ ಪಂಚಾಯಿತಿಯಲ್ಲಿ 23 ಸ್ಥಾನಗಳಿದ್ದು 17 ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಹಾಗೂ 6 ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ವಿಜೇತರಾಗಿದ್ದರು. ಕಳೆದ 2.5 ವರ್ಷದ ಅವಧಿಯಲ್ಲಿ ಬಿಜೆಪಿ ಬೆಂಬಲಿತ ಅಧ್ಯಕ್ಷ ಉಪಾಧ್ಯಕ್ಷರೇ ಕಾರ್ಯನಿರ್ವಹಿಸಿದ್ದು, ತೆರವಾದ ಕಾರಣದಿಂದಾಗಿ ಇಂದು ಚುನಾವಣೆ ನಡೆದಿದ್ದು, ಮುತ್ಸಂದ್ರ ಗ್ರಾಮದ ಪಟೇಲ್ ನಂಜುಂಡಿರೆಡ್ಡಿಯವರು ಅಧ್ಯಕ್ಷರಾಗಿ, ಉಪಾಧ್ಯಕ್ಷೆಯಾಗಿ ನಾಗನಾಯಕನಕೋಟೆಯ ಮಧುಕುಮಾರ್ ಆಶಾರಾಣಿಯವರು ಜಯಶಾಲಿಯಾಗಿದ್ದಾರೆ. ಇನ್ನು ಇವರನ್ನು ಪಕ್ಷಾತೀತವಾಗಿ ಬಿಜೆಪಿ ಮತ್ತು ಕಾಂಗ್ರೆಸ್ ಮುಖಂಡರು, ನಾಯಕರುಗಳು ಕೂಡ ಅಭಿನಂದಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ನಾಯಕರುಗಳು, ಇನ್ನು ನಮ್ಮ ಪಕ್ಷ ಬೆಂಬಲಿತ ಪಟೇಲ್ ನಂಜುಂಡರೆಡ್ಡಿಯವರು, ಮಧುಕುಮಾರ್ ಆಶಾರಾಣಿಯವರು ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಯಾಗಿರುವುದು ಸಂತಸ ತಂದಿದ್ದು, ಇದಕ್ಕೆ MTB Nagaraj ಅವರು ಹಾಗೂ ಚನ್ನಸಂದ್ರ ನಾಗರಾಜ್ ಸೇರಿದಂತೆ ಎಲ್ಲ ಮುಖಂಡರುಗಳು ಹಾಗೂ ಸದಸ್ಯರುಗಳು ಕೂಡ ಸಹಮತವನ್ನು ನೀಡಿ ಇಂದು ಅವಿರೋಧವಾಗಿ ಆಯ್ಕೆಯಾಗಲು ಕಾರಣರಾಗಿದ್ದು ಶುಭ ಕೋರಿದ್ದರೆ, ಮತ್ತೊಂದು ಕಡೆ ಕಾಂಗ್ರೆಸ್ ಬೆಂಬಲಿತ ಮುಖಂಡರುಗಳು ಈ ಪಂಚಾಯಿತಿ ಪಕ್ಷಾತೀತವಾಗಿ ಚುನಾವಣೆ ನಡೆದಿದ್ದು, ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಸದಸ್ಯರು ಕೂಡ, ರಾಜಕೀಯ ನಾಯಕರುಗಳು ಶರತ್ ಬಚ್ಚೇಗೌಡರವರು ಕೂಡ ಬೆಂಬಲಿಸಿದ್ದಾರೆ. ಆ ನಿಟ್ಟಿನಲ್ಲಿ ಈ ಪಂಚಾಯಿತಿ ಅಭಿವೃದ್ಧಿ ಆಗಬೇಕು, ಅದೊಂದೇ ನಮ್ಮ ಅಜೆಂಡಾ. ಯಾವುದೇ ಪಕ್ಷ ರಾಜಕೀಯ ಬೇಡ. ಗ್ರಾಮ ಪಂಚಾಯಿತಿ ಚಿಹ್ನೆಗಳ ಮೇಲೆ ಗೆದ್ದಿದ್ದಾರೆ, ಯಾವುದೇ ಪಕ್ಷದ ಚಿಹ್ನೆಯ ಮೇಲೆ ಗೆದ್ದಿಲ್ಲ. ಹಾಗಾಗಿ ಈ ಪಂಚಾಯಿತಿ ಪಕ್ಷಾತೀತವಾಗಿ ಕೆಲಸ ಮಾಡಲಿ ಎಂದು ಶುಭ ಹಾರೈಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ಪಟೇಲ್ ನಂಜುಂಡರೆಡ್ಡಿಯವರು, ಉಪಾಧ್ಯಕ್ಷರಾದ ಮಧುಕುಮಾರ್ ಆಶಾರಾಣಿಯವರು ಮಾತನಾಡಿ, ನಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡಲು ಸಹಕರಿಸಿದ ಎಲ್ಲ 23 ಸದಸ್ಯರು ಕೂಡ ಧನ್ಯವಾದಗಳನ್ನು ತಿಳಿಸುವುದಲ್ಲದೆ, ಗ್ರಾಮ ಪಂಚಾಯತಿಯಿಂದ ಬರುವ ಅನುದಾನಗಳನ್ನು ಸದುಪಯೋಗಪಡಿಸಿಕೊಂಡು ಎಲ್ಲ ಗ್ರಾಮಗಳನ್ನು ಸಂಪೂರ್ಣವಾಗಿ ಅಭಿವೃದ್ಧಿ ಮಾಡಲು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತೇನೆ. ಇದಕ್ಕೆ ಎಲ್ಲರ ಮುಖಂಡರುಗಳು ಹಾಗೂ ಸದಸ್ಯರು ಕೂಡ ಬೆಂಬಲ ನೀಡಬೇಕು ಎಂದರು.
ದಿವಸ ನನಗೆ ಅವಕಾಶ ಕೊಟ್ಟಿದ್ದ ನಮ್ಮ ಸದಸ್ಯರು, 23 ಸದಸ್ಯರು, ಕಾಂಗ್ರೆಸ್ಸು BJP ಬೆಂಬಲಿತ ಅಭ್ಯರ್ಥಿಗಳೆಲ್ಲನೂ ನನಗೆ ಅವಕಾಶ ಕೊಟ್ಟಿದ್ದಾರೆ. ಇದೊಂದು ನನ್ನ ಸುವರ್ಣ ಅವಕಾಶ ಅಂದ್ಕೊತೀನಿ. ನಮ್ಮ ನಾಗರಾಜಣ್ಣವರು ನನಗೆ ಸಪೋರ್ಟ್ ಮಾಡಿದ್ದಾರೆ, MTB ನಾಗರಾಜಣ್ಣವರು ಸಪೋರ್ಟ್ ಮಾಡಿದ್ದಾರೆ, ನನಗೆ ಹೇಳಿ ಇದು ಮಾಡಿದ್ದಾರೆ. ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನನಗೆ ದೊಡ್ಡ ಜವಾಬ್ದಾರಿ ಬಂದಿದೆ. ಮೂಲಸೌಕರ್ಯಗಳು ಏನಿದೆ ಊರಲ್ಲಿ, ಕೆರೆ ಅಭಿವೃದ್ಧಿಗಳು, ಮಶಾಣಗಳ ಅಭಿವೃದ್ಧಿ, ಊರಲ್ಲಿ ಗ್ರಾಮದ ಏನು ಮೂಲಸೌಕರ್ಯಗಳಿದೆ ನಮ್ಮ ಪಂಚಾಯತ್ಗೆ ಒಳಪಟ್ಟ ಗ್ರಾಮಗಳಲ್ಲಿ ಅವು ಇವತ್ತು ನನಗೆ ಜವಾಬ್ದಾರಿ ಜಾಸ್ತಿ ಆಗಿದೆ. ಅದನ್ನು ಮಾಡಿ ತೋರಿಸ್ತೀನಿ ನಾನು. ನನಗೆ ನಮ್ಮ ನಾಯಕರುಗಳು ಅಧ್ಯಕ್ಷ ಉಪಾಧ್ಯಕ್ಷರು ಅವಿರೋಧವಾಗಿ ಆಯ್ಕೆ ಮಾಡಿ ಶ್ರಮಿಸಿರ್ತಾರೆ. ಎಲ್ಲ ನಾಯಕರುಗಳಿಗೂ ನಾನು ತುಂಬ ಧನ್ಯವಾದಗಳು ಹೇಳ್ತೀನಿ. ಏನೇನು ಒಳಪಟ್ಟುತ್ತೋ ಅದು ನಾವು ಮಾಡ್ತೀವಿ, ನಾವು ಮಾಡಿಕೊಡ್ತೀವಿ.
ಕ್ರಮವಹಿಸಿ ನಮ್ಮ ಸದಸ್ಯರನ್ನೆಲ್ಲ ಒಗ್ಗಟ್ಟಾಗಿ ನಾನು ಒಗ್ಗೂಡಿಸ್ಕೊಂಡು 23 ಸದಸ್ಯರನ್ನು ಜೊತೇಲಿ ಹಾಕ್ಕೊಂಡು ನಾನು ಎಲ್ಲ ಊರೊಳಗೆ ಸಮನಾಗಿ ಒಂದು ಚೂರು ತಂಟೆತಗರ ಇಲ್ದಿರ ನಾನು ಕ್ಲಿಯರ್ ಮಾಡ್ತೀನಿ. ನಾನು ಭರವಸೆ, ಆಶ್ವಾಸನೆ, ನಂಗೆ ನಂಬಿಕೆ ಇದೆ. ನನ್ನ ನಂಬಿಕೆ ನಾನು ಉಳಿಸ್ಕೊತೀನಿ ಅಂತ ನಮ್ಮ ನಾಯಕರುಗಳೆಲ್ಲ ನಾಯಕರು ನನಗೆ ಭರವಸೆ ಕೊಟ್ಟಿರೋದ್ರಿಂದ ಆ ನಾಯಕರಿಗೆ ಚ್ಯುತಿ ತರದಂಗೆ ನಾನು ಜವಾಬ್ದಾರಿ ವಹಿಸ್ತೀನಿ. ಯಾರೇನೇ ಹೇಳಲಿ, ಏನೋ ನನ್ನ ಅಪಪ್ರಚಾರ ಮಾಡಿ ಏನೇನೋ ಮಾಡಿದ್ರು ನಮ್ಮ ನಾಯಕರು ನನಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಅವ್ರಿಗೂ ನಾನು ಚ್ಯುತಿ ತರದಂಗೆ ಅವ್ರು ಹೇಳ್ದಂಗೆ ಅವ್ರ ಮಾತು ಪ್ರಕಾರ ನಾನು ನಡ್ಸ್ಕೊಂಡು ಹೋಗ್ತೀನಿ.
ನಾನು ಫಸ್ಟಿಗೆ ನಾನು ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ MTB sir ಮತ್ತು ರಾಜೇಶ್ ಸರ್ ಅವ್ರಿಗೆ. ನನ್ನ ಆಯ್ಕೆ ಮಾಡಿ ಇಲ್ಲಿಗೆ ಉಪಾಧ್ಯಕ್ಷರಾಗಿ ನನ್ನ ಆಯ್ಕೆ ಮಾಡಿದ್ದಕ್ಕೆ ಫಸ್ಟ್ ಧನ್ಯವಾದಗಳು. ಎಲ್ಲ ಸದಸ್ಯರಿಗೂ ಮತ್ತು PDO ಸರ್ಗೂ ಅಧ್ಯಕ್ಷರುಗಳಿಗೆ ಎಲ್ಲರಿಗೂ ಏನೇ ಕುಂದು ಕೊರತೆಗಳು ಏನೇ ಇದ್ದರೂ ಕೂಡ ಜೊತೆಗೆ ಹೋಗಿ ಎಲ್ಲ ಆ ಕೊರತೆಗಳನ್ನ ನಿಭಾಯಿಸ್ತೀವಿ ಎಂದು ಆಶ್ವಾಸನೆ ಕೊಡ್ತೀನಿ.
ತಾಲೂಕು ಅನಗಂಡಹಳ್ಳಿ ಹೋಬಳಿ ವ್ಯಾಪ್ತಿಗೆ ಬರ್ತಕ್ಕಂಥ ಮುತ್ಸಂದ್ರ ಗ್ರಾಮ ಪಂಚಾಯಿತಿ ಇವತ್ತು ಅಧ್ಯಕ್ಷರ ಸ್ಥಾನ ಮತ್ತು ಉಪಾಧ್ಯಕ್ಷರ ಸ್ಥಾನ ಇವತ್ತು ಆಯ್ಕೆಯಾಗಿದ್ದಾರೆ. ಅವಿರೋಧವಾಗಿ BJP ಕಡೆಯಿಂದ ನಮ್ಮ ಪಟೇಲ್ ಬಾಬಣ್ಣವರು ಮತ್ತು MTB ಆಶೀರ್ವಾದದಿಂದ ಎಲ್ಲ ನಮ್ಮ 17 ಜನ ಗ್ರಾಮ ಪಂಚಾಯಿತಿ ಸದಸ್ಯರುಗಳ ಬೆಂಬಲದಿಂದ ಇವತ್ತು ಅವಿರೋಧಕವಾಗಿ ಉಪಾಧ್ಯಕ್ಷರು ಮತ್ತು ಅಧ್ಯಕ್ಷರು ಇಬ್ಬರೂ ಸಹ ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇವತ್ತು ಮುತ್ಸಂದ್ರ ಗ್ರಾಮ ಪಂಚಾಯಿತಿ ಮೊದಲು ಕೂಡ ನಮ್ಮ BJP ಪಾರ್ಟಿಯಿಂದಲೇ ಅಧ್ಯಕ್ಷರಾಗಿದ್ದರು, ಉಪಾಧ್ಯಕ್ಷರಾಗಿದ್ದರು. ಈಗ ಎರಡನೇ ಬಾರಿ ಕೂಡ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ನಾನು ಉಪಾಧ್ಯಕ್ಷರಿಗೂ ಮತ್ತು ಅಧ್ಯಕ್ಷರಿಗೂ ಕೂಡ ನಾನು ನಮ್ಮ BJP ಪರವಾಗಿ ನಮ್ಮ MTB ನಾಗರಾಜಣ್ಣವರ ನೇತೃತ್ವದಲ್ಲಿ ಇವತ್ತು ಅಧ್ಯಕ್ಷ ಸ್ಥಾನ ಉಪಾಧ್ಯಕ್ಷ ಸ್ಥಾನ ಆಗಿರೋದ್ರಿಂದ ಇವತ್ತು ಎಲ್ಲ ನಮ್ಮ BJP ಸದಸ್ಯರುಗಳು ಮತ್ತು BJP ಮುಖಂಡರುಗಳು, ಕಾರ್ಯಕರ್ತರುಗಳು ಮತ್ತು MTB ನಾಗರಾಜನ ಆಶೀರ್ವಾದದಿಂದ ಇವತ್ತು ನಮ್ಮ ಪಂಚಾಯಿತಿ ಮುತ್ಸಂದ್ರ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನ ಉಪಾಧ್ಯಕ್ಷ ಸ್ಥಾನ ಹಿಡಿದಿದೆ. ಎಲ್ಲರಿಗೂ ನಾನು ಶುಭವನ್ನು ಹಾರೈಸ್ತೀನಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಿ.
100% ಭಾಗ ಪಟೇಲ್ ನಂಜುಂಡರೆಡ್ಡಿಯವರೇ. ಇದು ಮುತ್ಸಂದ್ರದ್ದು. ಮುತ್ಸಂದ್ರ ಅದೊಂಥರ ಪವರ್ ಸೆಂಟ್ರ್ ಇಲ್ಲಿ. ಅಷ್ಟು ಸಲೀಸಿಲ್ಲ ಬಿಡ್ರಿ, ಇಲ್ಲಿಂದ ಇನ್ನೊಂದು ಕಡೆ ತಗೊಂಡೋಗೋದು ಅದು ಆಗೋದಿಲ್ಲ ಬಿಡ್ರಿ. ಅವರೇ ಇರೋದು ಬಿಡ್ರಿ, ಅವರಾಗ ಅವ್ರು ಒಪ್ಕೊಂಡು ಬಿಟ್ಕೊಡ್ಬೇಕಷ್ಟೇ. ಆಮೇಲೆ ಆಗಲಿ ಸ್ವಚ್ಛವಾಗಿರಬೇಕು, ಶುದ್ಧವಾಗಿರಬೇಕು, ಪಂಚಾಯತಿಯಲ್ಲಿ ಅಶಾಂತಿ ವಾತಾವರಣ ಉಂಟಾಗಬಾರ್ದು. ಇಲ್ಲಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇವತ್ತು ಚುನಾವಣೆ ನಡೆದಿದೆ. ಆ ಚುನಾವಣೆಯಲ್ಲಿ ನಮ್ಮ ಪಟೇಲ್ ಬಾಬು ಅಂದರೆ ನಂಜುಂಡರೆಡ್ಡಿಯವರು ಮತ್ತು ನಮ್ಮ ಮಧು ಆಶಾರಾಣಿಯವರು ಅವಿರೋಧವಾಗಿ ಇಲ್ಲಿ ಪಕ್ಷಾತೀತವಾಗಿ ಕಾಂಗ್ರೆಸ್ಸು ಇಲ್ಲ, BJPನೂ ಇಲ್ಲ, ವ್ಯಕ್ತಿಗತವಾಗಿ ಇವತ್ತು ಚುನಾವಣೆ ನಡೆದು ಇಬ್ಬರನ್ನೂ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಯಾಕೆಂದರೆ ಹಿಂದೆ 2.5 ವರ್ಷದಲ್ಲಿ ಸರಿ ಅಭಿವೃದ್ಧಿಗಳಾಗಿದೆ, ಇಲ್ಲ ಅಂತಲ್ಲ, ಸ್ವಲ್ಪ ವ್ಯತ್ಯಾಸಗಳಾಗಿ ಸ್ವಲ್ಪ ಎಲ್ಲ ಕುಂಠಿತಗೊಂಡಿತ್ತು. ಆ ಉದ್ದೇಶದಿಂದನೇ ಎಲ್ಲರೂ ಎರಡೂ ಪಕ್ಷದ ನಾಯಕರೆಲ್ಲ ಒಟ್ಟಿಗೆ ಸೇರಿ ಮತ್ತೆ ಪಂಚಾಯತಿನ ನಾವು ಮತ್ತೆ ಅಧೋಗತಿಗೆ ತೊಗೊಂಡೋಗೋದು ಬೇಡ, ಪಂಚಾಯತಿನ ವ್ಯವಸ್ಥೆ ಸರಿಯಾದ ರೀತಿ ನಡ್ಸ್ಕೊಂಡು ಹೋಗ್ಬೇಕಂತೇಳಿ ನಾವು ಮತ್ತು BJPಯವರು ಮತ್ತು ಕಾಂಗ್ರೆಸ್ಸವರು ಎಲ್ಲ ಒಟ್ಟಿಗೆ ಪ್ರಮುಖ ನಾಯಕರೆಲ್ಲ ಕೂತ್ಕೊಂಡು ಮಾತಾಡಿಕೊಂಡು ಪಟೇಲ್ ನಂಜುಂಡರೆಡ್ಡಿ ಅವ್ರನ್ನ ಮತ್ತು ಆಶಾ ರಾಣಿಯವ್ರನ್ನ ಇಲ್ಲಿ ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿದಿರಿ. ಕಾರಣ ಉದ್ದೇಶ ಇಷ್ಟೇ, ಪಂಚಾಯಿತಿ ಅಂದರೆ ಇದಕ್ಕೆ ಪ್ಲಾಗಿಲ್ಲ, ಪಕ್ಷದ ಸಿಂಬಲ್ ಇಲ್ಲ, ಅದರಡಿಯಲ್ಲೇ ಇವ್ರು ಕೆಲಸ ಮಾಡಬೇಕು. ಅದಕ್ಕಾಗಿ ಹಿಂದೆ ಆದ ಗತಿ ಈ ಪಂಚಾಯತಿಗೆ ಮತ್ತೆ ಬರೋದು ಬೇಡ ಅನ್ನೋ ಉದ್ದೇಶದಿಂದನೇ ನಾವು ಪಟೇಲ್ ಬಾಬು ಅವರಿಗೆ ಸಂಪೂರ್ಣವಾಗಿ ನಮ್ಮ ಶರತ್ ಬಚ್ಚೇಗೌಡರು ಬೆಂಬಲ ಕೊಟ್ಟರು. ಕಾರಣ ಏನಂತಂದರೆ ಅವರು BJP ಆದ್ರೂ ಪಂಚಾಯತಿ ಸರಿಯಾಗಿ ನಡ್ಕೊಂಡು ಹೋಗಲಿ, ತಾಲೂಕಲ್ಲಿ 28 ಪಂಚಾಯತಿಗಳು ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ, ಮುತ್ಸಂದ್ರ ಒಂದೇ ಸರಿಯಾಗಿ ಒಂದು ದಾರಿಯಲ್ಲಿಲ್ಲ. ಆ ಕಾರಣಕ್ಕಾಗಿಯೇ ನಮ್ಮ ಶರತ್ ಬಚ್ಚೇಗೌಡರು ಮೊದಲೇ ಹೇಳಿದ್ರು, ಇಲ್ಲ ಬಾಬೂರು ಪಟೇಲ್ ಅವ್ರಿಗೆ ನಾವು ಬೆಂಬಲ ಕೊಡೋಣ, ಉಳಿದಿದ್ದು ಅವ್ರ ಪಾರ್ಟಿ ಅವರು ಅವ್ರ ಪಾರ್ಟಿಲಿ ಅವ್ರು ಏನು ಬೇಕಾದ್ರೂ ಮಾತಾಡ್ಕೊಂಡು ಅವ್ರು ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಅದಕ್ಕೆ ಎಲ್ರದ್ದು ಒಪ್ಪಿಗೆ ಇದೆ. ನಾನು ನಮ್ಮ ಅಧ್ಯಕ್ಷರಲ್ಲಿ ನಾನು ಮನವಿ ಮಾಡೋದಿಷ್ಟೇ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇರೋಂಥ 2.5 ವರ್ಷ ಅವಧಿನ ಸಂಪೂರ್ಣವಾಗಿ ಅಳಪಡಿಸ್ಕೊಂಡು ಯಾರಿಗೂ ತೊಂದರೆ ಆಗದಿದ್ದಂಗೆ ಎಲ್ಲ ಗ್ರಾಮಗಳಿಗೆ ಸರಿಸಮಾನವಾಗಿ ಬರೋಂಥ ಅನುದಾನನ ಹಂಚಿ ಊರುಗಳನ್ನ ಅಭಿವೃದ್ಧಿ ಮಾಡ್ಕೊಂಡು ಹೋಗಲಿ ಅಂತೇಳಿ ನಾನು ಈ ವೇದಿಕೆ ಮುಖಾಂತರ ನಾನು ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ಈ ಮೂಲಕ ನಾನು ಶರತ್ ಬಚ್ಚೇಗೌಡರಿಗೆ ಹೃತ್ಪೂರ್ವಕವಾದ ಅನುಗೊಂಡಳ್ಳಿಯೊಬ್ಬರವರೆಗೆ ಅವರಿಗೆ ಅಭಿನಂದನೆಗಳು ಕೂಡ ಸಲ್ಲಿಸ್ತಾ ಇದ್ದೀನಿ.